ನಮ್ಮ ಆಡಿದು ರೇರ್ ಬ್ರೇಕ್ ಪ್ಯಾಡ್ಸ್ ಮತ್ತು ರೋಟರ್ಸು ಫುಲ್ ಡೀಲ್ ಆಗ್ಬಿಟ್ಟಿದೆ. ಆಲ್ ಹೈ ಎಂಡ್ ಕಾರ್ಸ್, ಎಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು. ಮಿಟ್ಸುಬಿಷಿ ಲ್ಯಾನ್ಸರ್ Evo 10, ಈ ಶಾಪ್ ಓನರ್ದು ಗಾಡಿಗಳಿವೆಲ್ಲ. M5 competition with Akrapovic, ಸುಮಾರು ಯುವಕರ ಡ್ರೀಮ್ ಕಾರ್ ಇದು, ಅಬಾರ್ತ್ ಪುಂಟೋ. ಸೊ ಬರೀ ಲೇಬರೇ 3,350 ರೂಪಾಯಿ, ಟ್ಯಾಕ್ಸು 4,700 ರೂಪಾಯಿ. ಅಯ್ಯಪ್ಪ ಸ್ವಾಮಿ. ನಮಸ್ತೆ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಆಲ್ರೆಡಿ ಟೈಟಲ್ಲು ತಮ್ಮನೇಲಲ್ಲಿ ನೋಡಿದ್ದೀರಾ ಈ ವಿಡಿಯೋದಲ್ಲಿ ಏನು ಸೀನು ಅಂತ. ನಮ್ಮ ಆಡಿದು ರೇರ್ ಬ್ರೇಕ್ ಪ್ಯಾಡ್ಸ್ ಮತ್ತು ರೋಟರ್ಸು ಫುಲ್ ಡೀಲ್ ಆಗ್ಬಿಟ್ಟಿದೆ. ಸೊ ನೋಡ್ತಾ ಇರ್ಬೋದು, ಬ್ರೇಕ್ ಪ್ಯಾಡ್ಸ್ ಒಂದು ಚೂರು ಇಲ್ಲ, ಫುಲ್ ಖತಮ್. ಅಲ್ಲೇನು ಕಾಣಿಸ್ತಾ ಇದೆ ಅದು ಕ್ಯಾಲಿಪರ್ಸು, ಬ್ರೇಕ್ ಪ್ಯಾಡ್ಸೇ ಕಾಣಿಸ್ತಾ ಇಲ್ಲ, <laughs> ಫುಲ್ ಮಾಯ ಆಗ್ಬಿಡೈತೆ. ಸೊ ಈ ಸೈಡ್ದು ನೋಡೋಣ, ರೈಟ್ ಸೈಡ್ದು. ಸೊ ನೋಡಿ, ಇವ್ರು ಯಾರೋ ಸೈಕಲ್ ತೊಗೊಂಬಂದು ಎಷ್ಟು ಕ್ಲೋಸಾಗಿ ನಿಲ್ಲಿಸಿದ್ದಾರೆ. ನಾನು ಡೋರ್ ಕೂಡ ತೆಗಿಯೋಕ್ಕಾಗಲ್ಲ, ಸೈಡ್ಗೆ ಹಾಕೋಣ. ಸೊ ಏನು ಮಾಡೋಕ್ಕಾಗಲ್ಲ, ಶೇರ್ಡ್ ಪಾರ್ಕಿಂಗ್ ಅಲ್ವಾ, so can't really complain. So rear brake pads ನೋಡೋದಾದರೆ ನೀವು ಇದರಲ್ಲೂ ಏನು ಒಂಚೂರು ಲೈಫ್ ಇಲ್ಲ, ಒಂಚೂರೇ ಚೂರು ಕಾಣಿಸ್ತಾ ಇದೆ ಬ್ರೇಕ್ ಪ್ಯಾಡ್ಸು, ಅದೂ ಫುಲ್ ಎಡ್ಜಲ್ಲಿದೆ. So it's gone. So ಆ ಸೈಡ್ದಂತೂ ಕಂಪ್ಲೀಟ್ಲಿ ಬ್ರೇಕ್ ಪ್ಯಾಡ್ ಹೋಗಿ ಕ್ಯಾಲಿಪರ್ ಉಜ್ತಾ ಇದೆ ರೋಟರ್ಸ್ಗೆ. ಸೊ ಇದು ಫ್ರಂಟ್ ಬ್ರೇಕ್ ಪ್ಯಾಡ್ಸ್ ನೋಡ್ತಾ ಇರ್ಬೋದು. ಫ್ರಂಟ್ ಬಂದು ಹೊಸದು, ಏನೊಂದು 2,500 ಕಿಲೋಮೀಟ್ರ್ ಹಿಂದೆ ಹಾಕಿರೋದು. ಸೊ ಎರಡು ರೋಟರ್ಸು ಮತ್ತು ಬ್ರೇಕ್ ಪ್ಯಾಡ್ಸ್ ಎರಡೂ ಹೊಸದು. ಸೊ ನೋಡಿ, ಲೆಫ್ಟ್ ಸೈಡ್ ಎಷ್ಟು ಥಿಕ್ನೆಸ್ ಇದೆ ನೋಡಿ ಇದರಲ್ಲಿ. ಸೊ ಕ್ಯಾಲಿಪರ್ಸ್ ಮುಂದೆ ಏನಿದೆ ಅದು ಬ್ರೇಕ್ ಪ್ಯಾಡ್ ಥಿಕ್ನೆಸ್ ನೋಡಿ ಎಷ್ಟು ದಪ್ಪ ಇದೆ ಇದರಲ್ಲಿ. ಸೊ ಇದು ಹೊಸದು. ಸೊ ರೇರು ಫುಲ್ ಖತಮ್ ಆಗಿದೆ. ಬನ್ನಿ ಈ ವಿಡಿಯೋದಲ್ಲಿ ಹೊಸ ರೋಟರ್ಸು ಮತ್ತು ಬ್ರೇಕ್ ಪ್ಯಾಡ್ಸ್ ಹಾಕ್ಸ್ಕೊಂಬರೋಣ. ಅದಿಲ್ದಿರ ಗಾಡಿ ಓಡ್ಸೋಕ್ಕಾಗಲ್ಲ, ಉಜ್ಜುತ್ತಾ ಇರುತ್ತೆ, ಒಂಥರ ಗ್ರೈಂಡಿಂಗ್ ಮಿಷಿನ್ ಥರ ಸೌಂಡ್ ಬರುತ್ತೆ ಬ್ರೇಕ್ ಹೊಡೆದಾಗೆಲ್ಲ, ಗೊರ್ರ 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 ಅಂತ.
1 hour later.
Okay, ನನಗೆ ಸುಮಾರು 1.25 ಅವರ್ ಆಯಿತು. ಏನು ಅಂಥ ಟ್ರಾಫಿಕ್ ಇರಲಿಲ್ಲ. ಸೊ ರೀಚ್ ಆದೆ ನೋಡಿ, ಇದೆ ಕಾರ್ ಮೆಡ್ ಅಂತ ಇದು. ಸೊ CODE6 ಕೇಳಿರ್ತೀರಾ, ಮುಂಚೆನೂ ಯಾವುದೋ ವೀಡಿಯೋನಲ್ಲಿ ಹೇಳಿದೆ, ಯಾವುದೋ ಯಾರೋ ಟ್ಯೂನ್ ಮಾಡಿಸಿದ್ರಿ ಇಲ್ಲಿ, ಹ್ಯಾರಿಯರ್ ಅನ್ಕೋತೀನಿ. ಸೊ CODE6 ಕಾರ್ಮೆಡ್ಡು ಎರಡೂ ಒಬ್ಬರದೇನೆ. ಸೊ ಇಲ್ಲೇ ಟ್ಯೂನ್ ಆಗೋದು ಗಾಡಿಗಳೆಲ್ಲ. ಸೊ ನೋಡ್ತಾ ಇರ್ಬೋದು, ಇವರ ಸೆಟಪ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಗುರು, ಮ್ಯಾಸಿವ್ ಆಗಿದೆ ಇವ್ರದ್ದು ಸರ್ವಿಸ್ ಏರಿಯಾ ಅಂತೂ.
ಸೊ ಒಳಗೆ ಆಲ್ ಹೈ ಎಂಡ್ ಕಾರ್ಸ್, ಎಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು, ರೇಂಜ್ ರೋವರು, ಫೋಕ್ಸ್ ವ್ಯಾಗನ್ನು, ಮರ್ಸಿಡೀಸು, ಸ್ಕೋಡಾ. ಸೊ ಈಗ ನಮ್ಮ ಗಾಡಿನ ಏನು ಮಾಡ್ತಾರೆ, ಲಿಫ್ಟ್ ಮಾಡಿ ರೇರ್ ವೀಲ್ಸ್ ತೆಗೆದು ಕ್ಯಾಲಿಪರ್ಸ್ ರಿಮೂವ್ ಮಾಡಿ ರೋಟರ್ಸ್ ತೆಗಿಬೇಕು. ನೋಡಿ, ಅದೇ ಕಾರ್ ಮೆಡ್ ಪ್ಲಸ್ ಅಂತ. ಸೊ ಇಲ್ಲಿ ಕಾಣಿಸ್ತಾ ಇದ್ರಲ್ಲ, ಇವ್ರ ಹೆಸರು ಕಲ್ಯಾಣ್ ಅಂದ್ಬಿಟ್ಟು. ತುಂಬ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅವರು. ಏನೇ ಕೇಳಿದ್ರು ಟಕ್ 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 ಅಂತ ಹೇಳ್ಬಿಡ್ತಾರೆ. ಸೊ ಗಾಡಿ ಲಿಫ್ಟ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋತಾವ್ರೆ. ಬನ್ನಿ, let's see the process. So ನೋಡ್ತಾ ಇರ್ಬೋದು, fully worn out brake pads and rotors. ಆ ರೋಟರ್ಸ್ಗೆ ಹೊಸ ಬ್ರೇಕ್ ಪ್ಯಾಡ್ಸ್ ಹಾಕಿನೂ ಏನು ಯೂಸ್ ಇಲ್ಲ, ಯಾಕಂದರೆ ಅದು ರೋಟರೇ ಫುಲ್ ಖತಮಾಗೋಗಿದೆ. ಗಾಡಿ ಈಗ 29,000 ಓಡಿದೆ, 30,000 ಅಂತ ಅಂದ್ಕೊಳ್ಳೋಣ. ಸೊ ಉಜ್ಜಿಬಿಟ್ಟಿದೆಯಲ್ಲ ಅದು ಕ್ಯಾಲಿಪರ್ಸು, ಸೊ ಅದನ್ನೇನು ಮಾಡೋಕ್ಕಾಗಲ್ಲ ಅಷ್ಟೇ ಅದನ್ನು. ಸೊ ಇದೆ ಹೊಸ rotors, brake pads from 8 ಅನ್ನೋ ಒಂದು company, ATE. These guys are the OE suppliers. ಸುಮಾರು BMW ಮತ್ತು ಫೋಕ್ಸ್ ವ್ಯಾಗನ್ ಸುಮಾರು ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಿಗೆ ಇವರು OEM ಪಾರ್ಟ್ಸ್ಗಳೇ ಸಪ್ಲೈ ಮಾಡ್ತಾರೆ, ರೋಟರ್ಸು, ಬ್ರೇಕ್ ಪ್ಯಾಡ್ಸ್ ಎಲ್ಲ. So it's a very decent brand. Same ನಿಮಗೆ OE replacement ಅದೇನೇ. ನಿಮ್ಮ ಪ್ರಾಬ್ಲಿ ಆಡಿ ಶೋರೂಮ್ಗೆ ಹೋದ್ರೂ ರೀಬ್ಯಾಚ್ಡ್ ಆಡಿ ರೋಟರ್ಸ್ ಹಾಕ್ತಾರೆ. That is again made by ATE company. So ಇದು ನಾನು ಡೈರೆಕ್ಟ್ ATE ಅವ್ರ ಹತ್ರನೇ ತರಿಸ್ಕೊಂಡು ಡೈರೆಕ್ಟ್ ಹಾಕಿಸ್ತಾ ಇರೋದು.
ಏನು ಹೆಂಗಿದೆ ಶೇಪು?
ಇಲ್ಲಿ ನೋಡ್ತಾ ಇರ್ಬೋದು Mitsubishi Lancer Evo 10. So ಇದು ಒಂದು ಟೈಮಲ್ಲಿ ಸೇಲ್ಗಿತ್ತು ಇಂಡಿಯಾಲಿ. ಆಲ್ ವೀಲ್ ಡ್ರೈವ್ ಗಾಡಿ ಇದು. 290 ಹಾರ್ಸ್ ಪವರ್ ಸ್ಟಾಕ್ ಗುರು. ಹೆವಿ ಡಿಮ್ಯಾಂಡ್ ಇದೆ ಈ ಗಾಡಿಗೆ. ತುಂಬ ಪಾಪ್ಯುಲರ್ ಗಾಡಿ, ತುಂಬ ಒಂಥರ ಎಂತೂಸಿಯಾಸ್ಟ್ಗೆ ಫೇವ್ರೇಟ್ ಗಾಡಿ ಅದು. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು VRS ಇದೆ, ಎರಡು ಸ್ಕೋಡಾ ಆಕ್ಟಾವಿಯಾ VRSಗಳು. ಸೊ ವೇರೋ ಸುತ್ತ ಒಂದು ಬೀಟ್ ಆಗ್ತಾಯಿದೆ ಸುಮ್ಮನೆ, ಅವಾಗ ಕಾಣಿಸ್ಕೊಂತಿ ಕಾರ್ಗಳೆಲ್ಲ. ಇಲ್ಲಿ 6 ಕಾರ್ ನಿಲ್ಸವ್ರೆ, ಯಾರೂ ಬಂದು ಈ ಓನರ್ದು CODE6 ಮತ್ತು ಕಾರ್ಮೆಡ್ ಏನಿದೆ ಈ ಶಾಪ್ ಓನರ್ದು ಗಾಡಿಗಳಿವೆಲ್ಲ. ಸೊ ಆಮೇಲೆ ಇಲ್ಲೊಂದು ಸ್ಪೆಷಲ್ ಗಾಡಿ ನಿಂತಿದೆ ನೋಡಿ, probably the biggest gun in their army, M5 Competition with Akrapovic exhaust, water meth setup ಮಾಡಿದಾರಂತಪ್ಪ ಇದರಲ್ಲಿ. ಸ್ವಾಮಿ, 800 ಹಾರ್ಸ್ ಪವರ್ ಪುಷ್ ಮಾಡ್ತಿದೆ ಗಾಡಿ ಇದು. All black M5 Competition, ಸುಮಾರು ಯುವಕರ ಡ್ರೀಮ್ ಕಾರ್ ಇದು.
ಸೂಪರ್ ಕಾರ್ ಅಂದರೂ ತಪ್ಪಿಲ್ಲ, but this is not a super car, it's a sports family fast car. But ಯಾವ ಸೂಪರ್ ಕಾರ್ಗೂ ಕಮ್ಮಿ ಇಲ್ಲ ಇದರ ಪರ್ಫಾರ್ಮೆನ್ಸು. ಇದ್ರ ಬಗ್ಗೆ ನಾನು ಮುಂಚೆನೂ ಹೇಳಿದ್ದೀನಿ, M5 Competition, a dream of many. So ಇದು ನಾರ್ಮಲ್ 4 ಡೋರ್ ಸಿಡಾನ್ ಥರನೇ ಕಾಣಿಸುತ್ತೆ, ಬಟ್ ಪವರ್ ಅಂತೂ ನೆಕ್ಸ್ಟ್ ಲೆವೆಲ್. ಸೊ ಇಲ್ಲೊಂದು ಪೋಲೋ ಇದೆ, ಇಲ್ಲೊಂದು ನೋಡ್ತಾ ಇರ್ಬೋದು ಅಬಾರ್ತ್ ಪುಂಟೋ. ಇದು ನಾರ್ಮಲ್ ಫಿಯಾಟ್ ಪುಂಟೋ ಅಲ್ಲ, ಇದು ಅಬಾರ್ತ್ ಪುಂಟೋ. ಅಬಾರ್ತ್ ಪುಂಟೋನು ತುಂಬ ರೇರು, ಈಗಿಲ್ಲ ಸೇಲಲ್ಲಿ. ಅಬಾರ್ತ್ ಪುಂಟೋ ಸ್ಟಾಪ್ ಮಾಡಿಬಿಟ್ರು. ಸೊ ಓನರು ಒಳ್ಳೆ ಕಲೆಕ್ಷನ್ ಇಟ್ಟಿದ್ದಾರೆ ಮಾತ್ರ, ಸಾಕತ್ತಾಗಿದೆ ಲೈನಪ್ಗಳೆಲ್ಲ. ಅದೇ ಇನ್ನೂ ಎಷ್ಟು ಕಾರ್ ಇದೆ ಇವ್ರ ಹತ್ರ ಗೊತ್ತಿಲ್ಲ, ಇಲ್ಲಿ ಆರು ನಿಲ್ಸೋರು ಒಟ್ಟಿನಲ್ಲಿ. I felt super car is missing in this lot. ಇಷ್ಟೆಲ್ಲ ಇಡೋರಿಗೆ ಒಂದು ಸೂಪರ್ ಕಾರ್ ಇಡೋದೇನು ದೊಡ್ಡ ವಿಷಯ ಅಲ್ಲ ಅಂತ ಅನ್ಕೊತೀನಿ. ಎನಿವೇಸ್, ಡಸಂಟ್ ಮ್ಯಾಟರ್, ಇವ್ರ ಹತ್ರ M5 ಕಾಂಪಿಟೇಷನ್ನೇ ಇದೆಯಲ್ಲ, which is pushing about 800 horse power. ಅದೇ ಬೇಜಾನ್ ಆಗೋಯ್ತು. ಬಟ್ then at least ಒಂದು ಲಾಟಲ್ಲಿ ಒಂದು ಸೂಪರ್ ಕಾರ್ ಇದ್ದರೆ ಒಂಥರ ನೋಡೋದಕ್ಕೆ ಚೆಂದ, ಅದು ಮಿಸ್ಸಿಂಗ್ ಅಂತ ಅನ್ನಿಸ್ತು ನನಗೆ. ಸೊ ನನಗೋಸ್ಕರ ಈ M5 ಕಾಂಪಿಟೇಷನ್ನ ಆನ್ ಮಾಡಿ ಇದರ ಸೌಂಡು ಕೇಳಿಸ್ತಾರೆ ಇವಾಗ. ನಮ್ಮ ಕಲ್ಯಾಣ್ ಅವರೇ ಬಂದಿದ್ದಾರೆ ಆನ್ ಮಾಡೋದಕ್ಕೆ. ಕೇಳಿಸ್ಕೊಳ್ಳೋಣವಾ ಸೌಂಡ್ ಹೆಂಗಿದೆ ಅಂತ. ಟ್ವಿನ್ ಟರ್ಬೋ V8 ಗುರು ಇದು, has a water meth setup, 800 horse power push ಮಾಡ್ತಾಯಿದೆ. ಇವರೇ ಟ್ಯೂನರ್ಸ್ ಅಲ್ವಾ, ಸೊ ಫುಲ್ ಇದಕ್ಕೆ ಏನೇನು ಬೇಕೋ ಎಲ್ಲ ಹಾಕಿಸ್ಬಿಟ್ಟು ಬಿಟ್ಬಿಟ್ಟವ್ರೆ. <laughs> ಸಿಕ್ಕಾಪಟ್ಟೆ ಮ್ಯಾಡ್ ಗಾಡಿ ಗುರು ಇದು. ಕೇಳಿಸ್ಕೊಳ್ಳೋಣ ಬನ್ನಿ.
Some supercharger like whistle is also there when you let go of the throttle.
That is because of the down pipe.
Down pipe. Awesome.
Seriously ವೀಡಿಯೋಲ್ಲಿ ಅದು ಎಷ್ಟು ಮಾತ್ರ ಕೇಳಿಸ್ತೋ ಗೊತ್ತಿಲ್ಲ, ಬಟ್ ನನಗೆ ಲೈವಲ್ಲಿ ಕಿವಿನೇ ಕಿತ್ತೋಯ್ತು ಅದರಿಂದ ನಿಂತ್ಕೊಂಡು. ಅಷ್ಟು ಲೌಡ್ ಇದೆ ಗಾಡಿ ಇದು. ಇದು ಈವನ್ ಐಡ್ಲಲ್ಲೂ ಕೂಡ ಅಷ್ಟೇ ಒಂಥರ ಬೇಸು ನೆಕ್ಸ್ಟ್ ಲೆವೆಲ್ ಇದೆ ಅಂದ್ಕೊಳ್ಳಿ. ಅದರಲ್ಲೂ ವಾಲ್ಟ್ರಾನಿಕ್ ಇದೆ, ಓಪನ್ ಕ್ಲೋಸ್ ಮಾಡ್ಬೋದು ವಾಲ್ವ್ಸು. ನಾನಂತೂ ಟೋಟಲಿ ಫಿದಾ ಅದೇ. ಬನ್ನಿ, let's get back to work. ನಾನು ಬರೋ ಅಷ್ಟೊತ್ತಿಗೆ ಗಾಡಿನ 12ನೇ ಫ್ಲೋರಲ್ಲಿ ನಿಲ್ಲಿಸಿದ್ರು. <laughs> ಎಲ್ಲ ರೆಡಿ ಮಾಡ್ಕೋತಾ ಅವ್ರೆ ನ್ಯೂ ರೋಟರ್ಸ್ನ ಇನ್ಸ್ಟಾಲ್ ಮಾಡೋದಕ್ಕೆ. ಸೊ ಇದೇ ಓವರ್ನೌಟ್ ಆಗಿರೋ ಹಳೆಯ ರೋಟರ್ಸು, ಇದಿನ್ನೇನಕ್ಕೂ ಯೂಸಿಗೆ ಬರೋಲ್ಲ ಇದೆಲ್ಲ, ಇನ್ನು ಗುಜರಿಗೆ ಅಷ್ಟೇ ಇದು. ಸೊ ಈಗ ಹಾಕ್ಸೋ ಹೊಸ ರೋಟರ್ಸು ಪ್ರಾಬ್ಲಿ ಇನ್ನೊಂದು 15-20 ಸಾವಿರ ಕಿಲೋಮೀಟ್ರ್ ನಾನು ಯೋಚನೆ ಮಾಡೋಂಗೆ ಇಲ್ಲ. ರೋಟರ್ಸ್ ಮತ್ತು ಬ್ರೇಕ್ ಪ್ಯಾಡ್ಸ್ ನೋಡಿ, ಗಾಡಿ ಲೋ ಇರೋದಕ್ಕೆ ರೇರ್ ಎಕ್ಸಾಸ್ಟ್ ಟಿಪ್ಪು ಎಲ್ಲೋ ಒಂದು ಕಡೆ ಟಚ್ ಆಗಿದೆ, ತರಿಸ್ಬಿಟ್ಟು ಪೇಂಟ್ ಹೋಗಿದೆ, ಬ್ಲ್ಯಾಕ್ ಪೇಂಟು, ಅದನ್ನ ರೀಪೇಂಟ್ ಮಾಡಿಸ್ಬೇಕು.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಆಡಿ ಕೊಟ್ಟ ಕೆಲಸ. ಸೊ ನಿಮಗೆ ಕಾಸ್ಟ್ ಹೇಳ್ಬಿಡ್ತೀನಿ. ಟೋಟಲ್ ಆಗಿರೋದು 22,713. ಸೊ ಇದರಲ್ಲಿ ಬ್ರೇಕಪ್ ನೋಡಿದ್ರೆ ಸ್ವಲ್ಪ ಸೈಕ್ ಆಯ್ತು ನನಗೆ. ಆ್ಯಕ್ಚುಲಿ ಪಾರ್ಟ್ಸ್ಗಾಗಿರೋದು 15,000 ಅಷ್ಟೇ, 14,656 ರೂಪಾಯಿ. ಸೊ ಬರೀ ಲೇಬರೇ 3,350 ರೂಪಾಯಿ ಆಗಿದೆ. ಅದ್ರ ಮೇಲೆ ಟ್ಯಾಕ್ಸು 4,700 ರೂಪಾಯಿ, CGST, SGST, ಅದರಲ್ಲಿ 14% ಒಂದು, 9% ಒಂದು, ಆ ಥರ. ಸೊ ಟ್ಯಾಕ್ಸೇನೇ 4,706 ಆಗಿದೆ. ಅಯ್ಯಪ್ಪ ಸ್ವಾಮಿ. ಸೊ ಬಿಲ್ಲಿಂಗಲ್ಲಿ ಆ್ಯಕ್ಚುಲಿ 60% ಅಷ್ಟೇ ನಮಗೆ ಕಾಸ್ಟ್ ಬಿದ್ದಿರೋದು ಪಾರ್ಟ್ಸ್ದೆಲ್ಲ. ಸೊ ಇನ್ 40% ಎಲ್ಲ ಇವ್ರದ್ದು ಟ್ಯಾಕ್ಸು ಮತ್ತು ಲೇಬರೇ ಆಗೋಗಿದೆ. ಬಟ್ ಇವ್ರದ್ದು ಫೆಸಿಲಿಟಿ ತುಂಬ ಚೆನ್ನಾಗಿದೆ, ಪ್ರೊಫೆಷ್ನಲ್ ಆಗಿದ್ದಾರೆ ಮೆಕ್ಯಾನಿಕ್ಸು, ಆಮೇಲೆ ಇವ್ರ ಎಕ್ವಿಪ್ಮೆಂಟ್ಗಳು ಎಲ್ಲ ಪ್ರೊಫೆಷ್ನಲ್ ಆಗಿದೆ. ಬಟ್ then ರೇಟ್ದು ಅದೇ ನನಗೆ ಅರ್ಥ ಆಗ್ತಾಯಿಲ್ಲ, if it's costly or not ಅಂತ. ಯಾಕಂದರೆ ಆಡಿಲ್ ಸರ್ವಿಸ್ ಮಾಡಿಸಿದ್ರೆ ಎಷ್ಟಾಗ್ತಿತ್ತೋ ಗೊತ್ತಿಲ್ಲ. ಮೋಸ್ಟ್ಲಿ ಇಷ್ಟೇ ಆಗಿರೋದು ಆಡಿಲ್ ಸರ್ವಿಸ್ ಮಾಡಿಸಿದ್ರೇನೋ. ಅವರು ಲೇಬರ್ಗೆ ಬರಲ್ಲ, ಹೆವಿ ಚಾರ್ಜ್ ಮಾಡ್ತಾರೆ. Okay, not bad for an Audi TT. ಇಷ್ಟು ಬಿಲ್ ಆಗಿಲ್ಲ ಅಂದರೆ ಹೆಂಗೆ, ಗಾಡಿಗೆ ಮರ್ಯಾದೆ ಇರಲ್ಲ.
2 hours later.
ಬಂದಪ್ಪ ಮನೆಗೆ. ಆಲ್ಮೋಸ್ಟ್ 2 ಅವರ್ಸ್ ತೊಗೊಂಡೆ ಅನ್ಕೊತೀನಿ. ಸೊ ಹೋಗೋವಾಗ ಒಳಗಡೆನೆ ಹೋದೆ, ಸಿಟಿ ಒಳಗಡೆನೆ. ಸೊ ರೋಡ್ಸು ಏನು ಅಂತ ಖರಾಬ್ ಇರಲಿಲ್ಲ, ಟ್ರಾಫಿಕ್ಕು ಇರಲಿಲ್ಲ. ಬರೋಷ್ಟೊತ್ತಿಗೆ ಫುಲ್ ಟ್ರಾಫಿಕ್ ಬಿಲ್ಡ್ ಆಗ್ಬಿಟ್ಟಿತ್ತು ಇವತ್ತು ಸ್ಯಾಟರ್ಡೆ. ಸೊ ಔಟ್ಸ್ಕರ್ಟ್ಸ್ ರೋಡ್ ತೊಗೊಳ್ಳೋಣ ಅಂತ ಆ ಕಡೆಯಿಂದ ಬಂದ, ಯಪ್ಪ, 300-400 ಮೀಟ್ರಿಗೆ ಒಂದೊಂದು ಹಂಪ್ಸ್ಗಳು. ಅದು ಹಂಪ್ಗಳವು ಪರ್ವತಗಳು. ಈ ಕಾರಲ್ಲಿ ಹೋದರೆ ಒಂದೊಂದು ಹಳ್ಳ ದಿನನೂ ನೆಪಕ ಇರುತ್ತೆ ರೋಡಲ್ಲಿ. ಸೊ ನಾನು ತಾರಲ್ಲೆಲ್ಲ ಓಡಾಡುವಾಗ ಅದೆಲ್ಲ ಏನೂ ಗೊತ್ತಾಗಲ್ಲ ನಮಗೆ. ಸೊ ಈ ಕಾರಲ್ಲಿ ಹೋದರೆ ಇದು ಹೈವೇಲಿ ಎಷ್ಟು ಮಜಾನೋ, ಸಿಟಿ ಟ್ರಾಫಿಕ್ಕು ಬ್ಯಾಡ್ ರೋಡ್ಸಲ್ಲಿ ಅಷ್ಟೇ ಟಾರ್ಚರ್. ಟ್ರಾಫಿಕನ್ನು ಒಂದು ರೇಂಜಿಗೆ ತಡ್ಕೊಂಬಿಡ್ಬೋದು. ಸೊ ಟ್ರಾಫಿಕಲ್ಲಿ ಏನಾಗುತ್ತೆ ಅಂದರೆ ಇದು ಆಟೋಮೆಟಿಕ್ ಅಲ್ವಾ, ಸೊ ಯಾವಾಗಲೂ ಬ್ರೇಕ್ ಪೆಡಲ್ ಮೇಲೆ ಕಾಲು ಹಿಡ್ಕೊಂಡಿರ್ಬೇಕು, ಬಿಟ್ಟಿದ ತಕ್ಷಣ ಹೋಗ್ತಾ ಇರುತ್ತೆ ಗಾಡಿ. ಸೊ ಗೇರ್ ಬಾಕ್ಸ್ ಮೇಲೆ ಇದು ಪ್ರೆಷರ್ ಬೀಳಬಾರ್ದು ಜಾಸ್ತಿ ಅಂದ್ಬಿಟ್ಟು, ಕ್ಲಚ್ ವೇರ್ ಔಟ್ ಜಾಸ್ತಿ ಆಗಬಾರ್ದು ಅಂದ್ಬಿಟ್ಟು ನಾನು ಅವಾಗ ಅವಾಗ ನ್ಯೂಟ್ರಲ್ಗೆ ಹಾಕ್ತಾ ಇರ್ತೀನಿ. ಅದೊಂದು ಕೆಲಸ, ಇದು ಆಟೋಮೆಟಿಕ್ ಅಲ್ವಾ. ಇನ್ನು ಬ್ಯಾಡ್ ರೋಡ್ಸಲ್ಲಿ ಗ್ರೌಂಡ್ ಕ್ಲಿಯರೆನ್ಸು ತುಂಬ ಕಮ್ಮಿ ಇದೆ ಗಾಡಿ ಇದು. ಸೊ ಎವ್ರಿ ಹಂಪ್ಸು, ಹಳ್ಳ ದಿನ್ನೆ ಎಲ್ಲ ಟೈಮು ಸ್ಲೋ ಮಾಡ್ಕೋತಾ ಇರಬೇಕು. ಹಿಂದೆ ಇರೋರು ಬೇಜಾನ್ ಇರಿಟೇಟ್ ಆಗ್ತಿರ್ತಾರೆ, ಏನು ಗುರು ಈ ಕಾರೆಲ್ಲ ಏನಕ್ಕೆ ತೊಗೋತಾರೋ ಈ ನಮ್ಮ ದೇಶದಲ್ಲಿ ಅಂತ. ಕರೆಕ್ಟೇ, ಈ ಕಾರೆಲ್ಲ ಆ್ಯಕ್ಚುಲಿ ನಮ್ಮ ದೇಶಕ್ಕಲ್ಲ. Can't help it, if you want something we gotta live with it. So ಇದೆಲ್ಲ ನಾನು ಏನಕ್ಕೆ ಹೇಳ್ತೀನಿ ಅಂದರೆ, ಸುಮಾರು ಜನ ನಮ್ಮ ಥರನೇ ಸ್ಪೋರ್ಟ್ಸ್ ಕಾರೆಲ್ಲ ಇಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿರ್ತೀರ. ಸೊ ಸ್ಪೋರ್ಟ್ಸ್ ಕಾರ್ ಇಟ್ಕೊಂಡ್ರೆ ಏನೇನು ಫೇಸ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸೋ ಉದ್ದೇಶ ಅಷ್ಟೇ, ಅದು ಇನ್ನೇನಿಲ್ಲ. I am trying to give you an experience how it actually feels to own a sports car ಅಂತ. ಸೊ ನಮ್ಮ ಇಂಡಿಯಾ ಅಂತ ದೇಶದಲ್ಲಿ living with a sports car is very difficult. ಒಂದಾ ತುಂಬ ದುಡ್ಡಿರಬೇಕು, ಆವಾಗ ಏನೇ ಕೆಲಸ ಇದ್ರೂ ಗಾಡಿನ ಟೋವಿಂಗ್ ಮಾಡ್ಬಿಡ್ಬೋದು, ಅಥವಾ ಓಡಿಸೋದಕ್ಕೆ ಡ್ರೈವರ್ ಇಟ್ಕೋಬೋದು. ಡ್ರೈವರ್ ಹೋಗ್ಬಿಟ್ಟು ಇವೆಲ್ಲ ಮಾಡಿಸ್ಕೊಂಬರ್ತಾನೆ, ನಾವೇನು ಓಡಾಡೋ ಅವಶ್ಯಕತೆ ಇರಲ್ಲ. ಸೊ ಹಂಗೆ ಬೇಸಿಕಲಿ ಇದೆಲ್ಲ ಬಿಗ್ ರಿಚ್ ಪೀಪಲ್ಸ್ ಗೇಮ್ ಅಷ್ಟೇ, ದುಡ್ಡಿರೋರಿಗೆ. ಎನಿವೇಸ್, ಸೊ ಇದಕ್ಕೆ ಸರ್ವೀಸ್ ಆಗಿ ಒಂದು 6-7 ಮಂತ್ಸ್ ಮೇಲೆ ಆಗಿದೆ. ನಮ್ಮ ನಿತಿನ್ ಅವ್ರು ತೊಗೊಂಡಿದ್ದ ಟೈಮಲ್ಲಿ ಮಾಡಿದ ಸರ್ವೀಸ್ ಇದು. ಆವಾಗ ಫ್ರಂಟ್ ಬ್ರೇಕ್ ಪ್ಯಾಡ್ಸು ಆಮೇಲೆ ಡಿಸ್ಕು ಚೇಂಜ್ ಮಾಡಿದ್ರು ಇವ್ರು. ಅದಕ್ಕೆ ಫ್ರಂಟ್ ಮಾತ್ರ ಹೊಸದಿದೆ, ರೇರು ಮಾಡಿರಲಿಲ್ಲ, ಸ್ವಲ್ಪ ಲೈಫ್ ಇದೆ ಅಂತ ಬಿಟ್ಟಿದ್ರು. ಸೊ ಇವಾಗ ನಾನು ರೇರ್ ಮಾಡಿದೆ. ಸೊ ಇನ್ನೊಂದು ಸ್ವಲ್ಪ ಟೈಮ್ ಆಗಲಿ, ಒಂದು ಫುಲ್ ಸರ್ವೀಸ್ ಮಾಡ್ಸೋಣ. ಮೈನ್ ಏನಂದರೆ ನಾನು ಸಸ್ಪೆನ್ಷನ್ ಅಪ್ಗ್ರೇಡ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಅಪ್ಗ್ರೇಡ್ ಅಲ್ಲ ಆ್ಯಕ್ಚುಲಿ. ಸೊ KWದೇನೆ ಲಾಂಗ್ ಸ್ಪ್ರಿಂಗ್ಸ್ ಬರುತ್ತೆ. ಸೊ ಇದರಲ್ಲಿ ಇರೋದು ಲೋವರಿಂಗ್ ಸ್ಪ್ರಿಂಗ್ಸು, ಅದರಲ್ಲೇ ದೊಡ್ಡದು ಕಾಯಿಲ್ ಓವರ್ಸ್ ಬರುತ್ತೆ. ಸೊ ಅದು ಅವಾಗ ಗಾಡಿ ಹೈಟ್ ಇರುತ್ತೆ ಸ್ವಲ್ಪ. ಸೊ ಈ ಗಾಡಿ ಒಂಚೂರು ಹೈಟ್ ಮಾಡ್ಕೊಂಡ್ರೆ ನಮ್ಮ ರೋಡ್ಗೆ ಸ್ವಲ್ಪ ಬೆಟರ್ ಅನ್ಕೊಂತೀನಿ. ಇಷ್ಟು ಡೌನ್ ಇದ್ರೆ ಭಾರಿ ಕಷ್ಟ ಗುರು. ಇದೆಲ್ಲ ಸೇಮ್ ಲ್ಯಾಂಬೋರ್ಗಿನಿ ಹೈಟೇ ಇದೆ ಇವಾಗ ಗಾಡಿ ಇದು. ಲ್ಯಾಂಬೋರ್ಗಿನಿ, ಫೆರಾರಿ, ಪೋರ್ಷಾ ಇವೆಲ್ಲ ಇಷ್ಟೇ ಹೈಟೇನೆ ಆ್ಯಕ್ಚುಲಿ. ಅವೇ ಇದಕ್ಕಿಂತ ಮೇಲೆ ಇರ್ತವೇನೋ. ಬಟ್ TTಲಿ ಒಂದೇ ಒಂದು ಅಡ್ವಾಂಟೇಜ್ ಏನಂದರೆ ಮಗಂದು ವೀಲ್ ಬೇಸ್ ಕಮ್ಮಿ ಇದು ಗಾಡಿ. ಸೊ ನಿಮಗೆ ಒಂದು ವೀಲು ಕೆಳಗಡೆ ಇಳಿತಾ ಇದ್ದಂಗೆ ಇನ್ನೊಂದು ವೀಲ್ ಮೇಲೆ ಎತ್ಬಿಟ್ಟಿರುತ್ತೆ. ಸೊ ಹಿಂದೆ ಜಾಸ್ತಿ ಗ್ಯಾಪ್ ಇಲ್ಲ ಫ್ರಂಟ್ಗೆ ಬ್ಯಾಕ್ಗೆ. ಸೊ ಬೇಗ ಬೇಗ ಡಾಡ್ಜ್ ಮಾಡ್ಬಿಡ್ಬೋದು ಹಂಪ್ಸ್ಗಳನ್ನ. ಸೊ ಅದೊಂದು ಅಡ್ವಾಂಟೇಜು. ನೋಡೋಣ, ಫುಲ್ ಸರ್ವೀಸು ಮತ್ತು ಈ ಸ್ಪ್ರಿಂಗ್ ಅಪ್ಗ್ರೇಡ್ಸು ಇದೆಲ್ಲ ಮಾಡಿಸ್ಬೇಕು. ಬಟ್ ಅದಕ್ಕೆ ಸ್ವಲ್ಪ ದುಡ್ಡು ರೆಡಿ ಮಾಡ್ಕೋಬೇಕು. ಸಡನ್ನಾಗಿ ಮಾಡಿಸ್ತೀನಿ ಅನ್ನೋ ಕೆಲಸ ಅಲ್ಲ ಅದು. ಯಾಕಂದರೆ ಇವಾಗ ಇದಕ್ಕೇ 22,000 ಚೇಂಜ್ ಆಯಿತು. ಒಂದು ಸಾಲಿಡ್ ಒಂದು 1 ಲಕ್ಷ ಒಂದು 2 ಲಕ್ಷ ರೆಡಿ ಮಾಡ್ಕೊಂಡ್ರೆ ಗಾಡಿನ ನನಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಬೋದು. ಬರೀ ಸರ್ವೀಸ್ ಅಂದರೆ ನಡೆಯುತ್ತೆ, ಅಷ್ಟೊಂದೆಲ್ಲ ದುಡ್ಡು ಬೇಕಾಗಲ್ಲ. ಸ್ವಲ್ಪ ಈ ಸಸ್ಪೆನ್ಷನ್ನು ಇದೆಲ್ಲ ಟಚ್ ಮಾಡ್ತೀನಿ ಅಂದರೆ ಈ ಸ್ವೇ ಬಾರ್ಸು ಅವೆಲ್ಲ ಚೇಂಜ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಒಂದು 2 ಲಕ್ಷ 3 ಲಕ್ಷ ರೆಡಿ ಮಾಡ್ಕೊಂಡ್ರೆ once in for all full set ಮಾಡ್ಬಿಟ್ಟು ಕಾರ್ನ ಇಟ್ಕೊಂಬಿಡ್ಬೋದು. ಸೊ ಆ ಥರ ನೋಡೋಣ when to do all that. So ಈ ವಿಡಿಯೋಗೆ ಇಷ್ಟೇ ಸ್ನೇಹಿತರೆ, ನಾವು ಸಿಗೋಣ ಮುಂದಿನ ವೀಡಿಯೋಲಿ. ಟಾಟಾ, ಬಾಯ್.